ಬೈಕ್ ಫೀಲ್ಡ್ನ ಬಿಟ್ಬಿಟ್ಟು ಆಟೋ ಓಡ್ಸೋಣ ಅಂತ ಬರ್ತಿದ್ದಾರೆ. ಹೊಸ್ದಾಗ್ ಬರ್ತಿರೋದು ಇವರು ಆಟೋ ಫೀಲ್ಡ್ಗೆ. ಯಾವಾಗಿಂದ ಅಣ್ಣ ಸ್ಟಾರ್ಟಿಂಗು?
ಬರಲ್ಲ, ಹೊಡೆದು ಬಿಡ್ತಾರೆ ನಿಮ್ಮ ಆಟೋದವರೆಲ್ಲ.
ಮತ್ತೆ ಏನಕ್ಕೆ ಆಟೋ ಓಡಿಸ್ತಿರೋದು ಮತ್ತೆ? ಆಲ್ರೆಡಿ ಒಂದು ಬಲ್ಬು ಡಮಾರು, ಈ ಚಳಿಗೆ ಮಾಮೂಲಿ. ಯಾವಾಗಿಂದ?
ಏನು ಆಟೋ ಅಂದ್ರೆ ಇಷ್ಟ, ಆಟೋ ಓಡಿಸೋದಂದ್ರೆ ಇಷ್ಟ. ಬಟ್ ಆಟೋ ಫೀಲ್ಡಿಗೆ ಬಂದ್ರೆ ಫಸ್ಟ್ ಹೊಡೆದ್ಬಿಡ್ತಾರಪ್ಪ, ಭಯ ಆಗುತ್ತೆ.
ಯಾಕೆ ಹೊಡಿತಾರೆ?
ಹಾ, ಹೊಡಿತಾರ ನೀವೆಲ್ಲ ನೀವು ಹೊಡಿತೀರಪ್ಪ.
ಯಾಕೆ ಹೊಡಿತಾರೆ ರೇ? ನೀವು ಮಾಡೋಂಥ ಬೈಕ್ ಇದು ಯಾವ್ದದು ಬೈಕ್ ಟ್ಯಾಕ್ಸಿ ಬಿಡ್ರಿ, ಯಾಕ್ರಿ ಹೊಡಿತಾರೆ?
ಯಾರು ಮಾಡ್ತಾರೆ?
ನೀವೆಲ್ಲರೂ ಸೇರ್ಕೊಂಡ್ ಮಾಡ್ತೀರ.
ಮಾಡ್ತೀವಿ.
ಹಾ, ಯಾಕೆ ಅದನ್ನ ಮತ್ತೆ ಇವ್ ಬಂದ್ರೆ ಹೊಡೆದ್ ಬಿಡ್ತಾರೆ, ಹೊಡೆದ್ ಬಿಡ್ತಾರೆ ಅಂದ್ರೆ ಹಾಕೊಳ್ರಿ ಗಾಡಿ, ಹಾಕೊಳ್ರಿ
ಎಲ್ ಮಾಡ್ತಿದೀನಿ? ಆಟೋ ಓಡಿಸ್ತಾ ಇದೀನಿ, ಕಣ್ ಕಾಣಿಸ್ತಿಲ್ಲ. ಆಟೋ ಓಡಿಸ್ತಾ ಇದೀನಿ ರೀ. ಬರ್ರಿ, ಆಟ್ರಿ ಮೀಟರ್ ಹಾಕ್ತೀನಿ ಬರ್ರಿ. ಎಲ್ಲಿ ಹೋಗ್ಬೇಕ್ರಿ?
ಮೀಟ್ರ್ ಮೇಲೆ.
ಹಾ, ಮೀಟರ್ ಮೇಲೆ 1 ರೂಪಾಯಿ ತಗೊಳಲ್ಲ, ನಿಯತ್ತಿಂದ ದುಡಿತೀವಿ.
ಹಾ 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 ಹಂಗೆ ಅನ್ಕೊಂಡೆ ಎಲ್ಲ ಬರೋದು.
ಅಂದ್ರೆ ಯಾರು ಮಾಡ್ತಿಲ್ಲ ಅಂತ ನೀವೇ ಒಪ್ಕೊಂತಿದೀರಾ.
ಮಾಮೂಲಿ 10 ರೂಪಾಯಿ 20 ರೂಪಾಯಿ ಕೇಳೇ ಕೇಳ್ತಾರೆ.
ನಿಯತ್ತಾಗಿ ದುಡಿಯೋನ್ ಯಾರು ಕೇಳಲ್ಲ ನನ್ ಪ್ರಕಾರ.
ಯಾರು ಹೇಳಿದ್ದು?
ನನ್ ಪ್ರಕಾರ ನಿಯತ್ತಾಗಿ ದುಡಿಯೋನ್ ಕೇಳಲ್ಲ.
ಕೊಟ್ಟೆ ಹೋಯ್ತಾರೆ ಕಸ್ಟಮರು, ಕೇಳೋದು ಅವಶ್ಯಕತೆ ಇಲ್ಲ.
ಹಾ, ಅದು ಕಸ್ಟಮರ್, ಕಸ್ಟಮರ್ ಹಾಲ್ ಮಾಡಿದೀರ,
ಅವ್ರ ಕಸ್ಟಮರ್ ಗೊತ್ತು, ನಿಮ್ಗಳಿಗೆಲ್ಲ ಗೊತ್ತಿಲ್ವಲ್ಲ ನಮ್ ಕಷ್ಟ. ನಮ್ ಕಷ್ಟ ಗೊತ್ತಿಲ್ವಲ್ರಿ ನಿಮ್ಗಳಿಗೆ. ಮಾತಾಡ್ರಿ ಮಾತಾಡ್ರಿ.
ಹಿಂಗ ಹಾಕೋಬಿಡ್ತೀರಾ. ಕುತ್ಕೊಳ್ಳಿ ಹೋಗೋಣ.
ಇವತ್ತಿನ ಒಂದು 3 ಬಾಡಿಗೆ ಕಂಪ್ಲೀಟ್ ಮಾಡ್ಕೊಂಡು ಈಗ ಸದ್ಯಕ್ಕೆ ಎಲ್ಲಿದ್ದೀನಿ ಅಂತ ಕೇಳೋದಾದ್ರೆ ವೈಟ್ ಫೀಲ್ಡ್ ಸತ್ಯಸಾಯಿ ಹಾಸ್ಪಿಟ್ಲ್ ಹತ್ರ ಇದ್ದೀನಿ. ಅಲ್ಲಿ ಮುಂದೆ ಕಾಣ್ತಿರೋದು ಅಂದ್ರೆ ಮೆಟ್ರೋ ಸ್ಟೇಷನ್ ಹತ್ರ ಇರೋದು ಇಲ್ಲಿ. ಸೊ ಈಗ ಇನ್ನೊಂದು ಡ್ಯೂಟಿ ಸಿಕ್ಕೈತೆ. ಎಲ್ಲಿಗೆ ಅಂತಂದ್ರೆ ಹೂಡಿ ಸೀತಾರಾಮ ಪಲ್ಯ ಅಂತ ಐತೆ. ಹೋಗಿ ಅವ್ರನ್ನ ಪಿಕಪ್ ಲೊಕೇಶನ್ ಬಂದಿದ್ದೀನಿ, ಅವ್ರನ್ನ ಡ್ರಾಪ್ ಮಾಡ್ಬೇಕು. ಕಸ್ಟಮರ್ ಎಲ್ಲೂ ಕಾಣ್ತಾ ಇಲ್ಲ. ಇವತ್ತು ಒಟ್ಟು 3 ಬಾಡಿಗೆ ಇದರಲ್ಲೇ ಮಾಡಿದ್ದೀನಿ. ಯಾವ್ದ್ರಲ್ಲಪ್ಪ ಅಂತಂದರೆ ನಮ್ಮ ಯಾತ್ರಿನಲ್ಲಿ 3 ಟ್ರಿಪ್ಪು ಒಟ್ಟು ನೋಡ್ಬೋದು 496 ರೂಪಾಯಿ ಆಗೈತೆ. ರ್ಯಾಪಿಡೋ ಕೂಡ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೂ ಒಂದು ಅಪ್ಲಿಕೇಶನು, ಒಟ್ಟು 3 ಅಪ್ಲಿಕೇಶನಲ್ಲಿ ಡ್ಯೂಟಿ ಮಾಡೋಣ ಅಂದ್ಕೊಂಡಿರೋದು. ಅದಕ್ಕೆ ಒಂದು ಓಲಾನು ಆನ್ ಮಾಡ್ಕೊಬಿಡ್ತೀನಿ, ಅದ್ರ ಜೊತೆಗೆ ಊಬರು ಒಂದು ಆನ್ ಮಾಡ್ಕೊಬಿಡ್ತೀನಿ. ಸೊ ಯಾವುದ್ರಲ್ಲಿ ಚೆನ್ನಾಗಿ ಟ್ರಿಪ್ ಸಿಗುತ್ತೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ರೆ ಆಯಿತು. ಯಾಕಪ್ಪ ಅಂತಂದರೆ 3 ಅಪ್ಲಿಕೇಶನ್ನು ನಾರ್ಮಲ್ ಆಗಿ ಹೇಳ್ಬೇಕು ಅಂತ ಅಂದರೆ ಬರೀ 2 ಅಪ್ಲಿಕೇಶನ್ನು ನಂಬ್ಕೊಂಡು ಡ್ಯೂಟಿ ಮಾಡೋಕ್ಕಾಗಲ್ಲ. ಮಿನಿಮಮ್ ಅಂದರೂ 3 ಅಪ್ಲಿಕೇಶನ್ ಅಂತೂ ನಾವು ಡ್ಯೂಟಿ ಮಾಡೋಕ್ಕೆ ಟ್ರೈ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೋಡ್ಬೋದು ಕಿಲೋಮೀಟ್ರ್ ಎಷ್ಟು ದೂರ ದೂರ ಬರ್ತಿದೆ ಅಂತ ಅಂದ್ಬಿಟ್ಟು. ಸೊ ಇಷ್ಟು 63, 64, 50 ರೂಪಾಯಿಗೆಲ್ಲ 1.5 ಕಿಲೋಮೀಟ್ರು ಹೋಗಿ ನಾವು ಪಿಕಪ್ ಮಾಡೋದು ಅಷ್ಟು ವರ್ತ್ ಇಲ್ಲ. ಸೊ ಹಂಗಾಗಿ ಸ್ವಲ್ಪ ನೋಡ್ಕೊಂಡೆ ಡ್ಯೂಟಿ ಮಾಡ್ತೀನಿ. ಡ್ಯೂಟಿ ನಾನು ಯಾವಾಗಪ್ಪ ಸ್ಟಾರ್ಟ್ ಮಾಡಿದೆ ಅಂತ ಕೇಳೋದಾದ್ರೆ 8 ಗಂಟೆಗೇನೆ ಬೆಳಗ್ಗೆ ಆನ್ ಮಾಡಿ ಇಟ್ಕೊಂಡಿದ್ದೆ. ಆದರೆ ನನಗೆ ಡ್ಯೂಟಿ ಸಿಕ್ಕಿದ್ದು 9:30, 9:45 ಹಂಗೆ. ನಮ್ಮ ಮನೆಯಿಂದ 1 ಕಿಲೋಮೀಟ್ರ್ ತೋರಿಸ್ದು, ಆದರೆ ಅಲ್ಲಿ ರೋಡ್ ಇಲ್ಲ. ಏನಾಗೋಯ್ತು, ನಾನು ಬರೋಬ್ಬರಿ ಒಂದು 2 ಕಿಲೋಮೀಟರ್ ಹೋಗಿ ಕಸ್ಟಮರ್ನ ಪಿಕಪ್ ಮಾಡಿದೆ, 130 ರೂಪಾಯಿ. ಯಾಕಂತಂದ್ರೆ ಡ್ಯೂಟಿ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಸ್ಟಾರ್ಟಿಂಗಲ್ಲೇ ನಾವು ಕ್ಯಾನ್ಸಲ್ ಮಾಡೋದು ಇದು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಏನು ಮಾಡಿದೆ ನಾನು ಎಕ್ಸೆಪ್ಟ್ ಮಾಡ್ಕೊಂಡೆ. ಅಲ್ಲಿಂದ ಸರ್ಜಾಪುರ ಹೋದೆ, ಸರ್ಜಾಪುರದಿಂದ ವೈಟ್ ಫೀಲ್ಡ್, ವೈಟ್ ಫೀಲ್ಡಿಂದ ಇವಾಗ ಇಲ್ಲಿ ಒಂದು ಕಡೆ ಬಂದಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕು ಅಂತ ಅಂದರೆ ಸೊ ಇಲ್ಲಿ residential area, full residential area ಇದೆ. ಮತ್ತೆ ಇವತ್ತು ಸ್ಕೂಲ್ ಕೂಡ ಇದೆ. ಅದ್ರ ಜೊತೆಗೆ ವೆದರ್ ಮಾತ್ರ ಸೂಪರ್ ಆಗಿದೆ. ಚಳಿ ಚಳಿ ವೆದರು. ಯಾಕಂದ್ರೆ ಸೈಕ್ಲೋನು ಆ ಕಡೆ ಚೆನ್ನೈ, ಹೈದರಾಬಾದ್ ಅಲ್ಲೆಲ್ಲ ಸೈಕ್ಲೋನ್ ಇರೋದ್ರಿಂದಾಗಿ ಒಳ್ಳೊಳ್ಳೆ ಇದು ಬರ್ತಿದೆ. ಇದು ಯಾವುದೋ 20 ರೂಪಾಯಿ ಎಕ್ಸ್ಟ್ರಾ ಗುರು, ಜಸ್ಟ್ ಮಿಸ್ ಆಯಿತು. 1 ಕಿಲೋಮೀಟರ್ ಇತ್ತು ಮಿನಿಮಮ್ ಬಾಡಿಗೆ, ಆದ್ರೆ 20 ರೂಪಾಯಿ ಎಕ್ಸ್ಟ್ರಾ ಕೊಡಕ್ಕೆ ರೆಡಿ ಆಗಿದ್ರು ಕಸ್ಟಮರ್. ಅವ್ರನ್ನ ಪಿಕಪ್ ಮಾಡೋಣ ಅನ್ಕೊಂಡ್ರೆ ಆಗಿಲ್ಲ ಬಿಡಿ, ಏನು ಮಾಡೋಕ್ಕಾಗಲ್ಲ. ಇದು ನೋಡಿ, ನಾನು ಹೋಗಲ್ಲ ಗುರು, 2.5 ಕಿಲೋಮೀಟರ್ ಹೋಗಿ ಪಿಕಪ್ ಅಂತೂ ಮಾಡಲ್ಲ ನಾನು. ನೋಡೋಣ, ಇಲ್ಲೇ ವೆಯ್ಟ್ ಮಾಡ್ತೀನಿ. ಸೊ ರೆಸಿಡೆನ್ಷಿಯಲ್ ಏರಿಯಾ ಇರೋದ್ರಿಂದಾಗಿ ಸ್ವಲ್ಪ ಟೈಮು ತಗೊಳುತ್ತೆ. ಆಲ್ರೆಡಿ 500 ರೂಪಾಯಿ ಆಗಿದೆ. ಅದ್ರ ಜೊತೆಗೆ ಇವತ್ತು ಶನಿವಾರ ಬೇರೆ ಇದೆ, ಮತ್ತು ಆದಷ್ಟು ಮಧ್ಯಾಹ್ನ ಮೇಲೆ ಡ್ಯೂಟಿ ನಡೀತದೆ. ಸೊ ತಲೆ ಕೆಡಿಸ್ಕೊಳೋಂಥದ್ದು ಏನಿಲ್ಲ. ಮತ್ತು ಹೇಳ್ಬೇಕು ಅಂದರೆ ಇಡೀ ಈ ವಾರ ಅಂತೂ ನನಗೆ ಡ್ಯೂಟಿಗಳು ಸೆಟ್ ಆಗಿಲ್ಲ. ಸೋಮವಾರದಿಂದ ನಿನ್ನೆ ಶುಕ್ರವಾರವರೆಗೂ ಡ್ಯೂಟಿ ಅಷ್ಟಕ್ಕಷ್ಟೇ ನಾನು ಮಾಡಿರೋದು. 1300, 1400, 1700 ಇಷ್ಟರಲ್ಲೇ ಮ್ಯಾನೇಜ್ ಮಾಡ್ಕೊಂಡು ಹೋಗಿರೋದು. ಶುಕ್ರವಾರ ನೆನ್ನೆ ಒಂದು ಸ್ವಲ್ಪ ಪರವಾಗಿರಲಿಲ್ಲ. ಮತ್ತು ಇವತ್ತು ಶನಿವಾರ, ಇವತ್ತು ಶನಿವಾರ ಅಲ್ವಾ, ನೋಡೋಣ ಇವತ್ತು ಡ್ಯೂಟಿಗಳನ್ನ ಎಷ್ಟಾಯ್ತದ ಅಷ್ಟು ದಬಾಕಕ್ಕೆ ನೋಡೋಣ. ಸೊ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಟ್ರಿಪ್ ಸಿಕ್ಕೈತೆ, 202 ರೂಪಾಯಿದು. 1.5 ಕಿಲೋಮೀಟ್ರ್ ಹೋಗಿ ಪಿಕಪ್ ಮಾಡಬೇಕು. 12 ಕಿಲೋಮೀಟ್ರ್ ಡ್ರಾಪ್ ಇರೋದು ಇಂದಿರಾನಗರ ಕಡೆಗೆ. ಸೊ ಇಂಥ ಸಿಚುವೇಶನಲ್ಲಿ ನೋಡ್ಬೋದು ನೀವು, ಹೋಗಿ ನಾವು ಹೆಂಗಾದ್ರೂ ಮಾಡಿ ಡ್ಯೂಟಿ ಮಾಡೇ ಮಾಡ್ತೀವಿ. 11 ಗಂಟೆ 28 ನಿಮಿಷ ಆಗೈತೆ. ಆದ್ರೆ ಕಸ್ಟಮರ್ ವೆಯ್ಟ್ ಮಾಡ್ತಾರ ಅನ್ನೋದೇ ಗೊತ್ತಿಲ್ಲ. ಬೇಗ ಹೋಗೋಣ, ಯಾಕಂತಂದ್ರೆ ಕಸ್ಟಮರ್ ಕ್ಯಾನ್ಸಲ್ ಮಾಡ್ಬಿಡ್ತಾರೆ. 1.5 ಕಿಲೋಮೀಟರ್ 5 ನಿಮಿಷ ಅಂತ ತೋರಿಸ್ತಿದೆ. ಬೈಕ್ ಫೀಲ್ಡ್ನ ಬಿಟ್ಬಿಟ್ಟು ಆಟೋ ಓಡ್ಸೋಣ ಅಂತ ಬರ್ತಿದ್ದಾರೆ. ಹೊಸ್ದಾಗ್ ಬರ್ತಿರೋರು ಇವರು ಆಟೋ ಫೀಲ್ಡ್ಗೆ. ಯಾವಾಗಿಂದ ಅಣ್ಣ ಸ್ಟಾರ್ಟಿಂಗು?
ಬರಲ್ಲ, ಹೊಡೆದು ಬಿಡ್ತಾರೆ ನಿಮ್ಮ ಆಟೋದವರೆಲ್ಲ.
ಮತ್ತೆ ಏನಕ್ಕೆ ಆಟೋ ಓಡಿಸ್ತಿರೋದು ಮತ್ತೆ? ಆಲ್ರೆಡಿ ಒಂದು ಬಲ್ಬು ಡಮಾರು, ಈ ಚಳಿಗೆ ಮಾಮೂಲಿ. ಯಾವಾಗಿಂದ?
ಏನು ಆಟೋ ಅಂದ್ರೆ ಇಷ್ಟ, ಆಟೋ ಓಡ್ಸೋದಂದ್ರೆ ಇಷ್ಟ.
ಟೈಮ್ ಈಗ ನೋಡ್ಬೋದು ಎಷ್ಟಾಗಿದೆ ಅಂತಂದ್ರೆ 17:23, ಅಂದ್ರೆ 5 ಗಂಟೆ 3 ನಿಮಿಷ ಆಗಿದೆ. ಫುಲ್ ಮಳೆ ಬರೋ ತರ ಆಗ್ಬಿಟ್ಟಿದೆ. ಡ್ಯೂಟಿಗಳು ಬರ್ತಿದಾವೆ, ಬಟ್ ಏನಂತಂದ್ರೆ ಸ್ವಲ್ಪ ಹೊತ್ತು ಈಗ ಒಬ್ರು ಸಿಕ್ಕಿದ್ರು, ನಮ್ಮ ಅನ್ವೇಷಣೆ ಚಾನಲ್ ಅವರು, ಶಂಕರ್ ಬ್ರೋ ಸಿಕ್ಕಿದ್ರು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಕತೆ ಆಡಿಸ್ಕೊಂಡು ಈಗ ಟೀ ಎಲ್ಲ ಕುಡ್ದು ಈಗ ಇಂದಿರಾನಗರದಲ್ಲಿ ಡ್ಯೂಟಿನ ಆನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಇನ್ನು ಯಾವ ತರ ಇರುತ್ತೆ ಅಂತ. ಒಟ್ಟು ಎಷ್ಟಾಗಿದೆ ಅಂತ ಅನ್ಬಿಟ್ಟು ಹೇಳೋದಾದ್ರೆ ಇದ್ರಲ್ಲಿ ನೋಡ್ಬೋದು 1043 ರೂಪಾಯಿ. ಹಾಗೆ ಇದೊಂದು 276 ರೂಪಾಯಿ ಟೋಟಲ್ ಆಗಿ ಆಗಿರೋದು. ಸದ್ಯಕ್ಕೆ ಬಂದು ನಾನೀಗ ಇಲ್ಲಿ ಇಂದಿರಾನಗರದಲ್ಲಿದ್ದೀನಿ. ಯಾವುದಾದ್ರೂ ಡ್ಯೂಟಿ ಹಾಕ್ಕೊಂಡು ಪಾಸ್ ಆಗೋಣ. ಆಲ್ಮೋಸ್ಟ್ ಟಾರ್ಗೆಟು ಅಚೀವ್ ಆಗಬಹುದು, ನೋಡುವ. ಅಂದ್ರೆ ಏನಂದ್ರೆ ಮೇಯ್ನ್ ತುಂಬಾ ಚಳಿ ಇದೆ ಅಲ್ವಾ, ಸ್ವಲ್ಪ ಜನ ಓಡಾಟ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಹಾಗೆ ನೋಡುವ, ಯಾವುದೋ ಒಂದು ಅವಾಗಲೇ ನನಗೆ ಎಲೆಕ್ಟ್ರಾನಿಕ್ ಸಿಟಿಗೆ ಒಂದು ಸಿಕ್ಕಿದ್ದು, ಅದು ಮಿಸ್ ಆಯ್ತು ಬಾಡಿಗೆ ಅದು. ಸೊ ಏನು ಮಾಡೋಕ್ಕಾಗಲ್ಲ. ಸರಿ, ಯಾವುದೋ ಒಂದು ವೆಯ್ಟ್ ಮಾಡ್ಕೊಂಡು ಕರ್ಕೊಂಡು ಮಿನಿಮಮ್ ಬಾಡಿಗೆಗೆ ಟ್ರೈ ಮಾಡ್ತಾ ಇದ್ದೀನಿ. ಏನಂತ ಅಂದ್ರೆ ಸಿಗ್ತಾ ಇಲ್ಲ ಗುರು. ಎಷ್ಟು ಫಾಸ್ಟ್ ಆಗಿ ಹೊಡಿತಾರೆ ಅಂತ ಅಂದ್ರೆ ನಾವು ಅಲ್ಲಿ ನೋಡಕ್ಕಿಂತ ಹಿಂಗ್ ಒತ್ತಕ್ಕಿಂತ ಮುಂಚೆನೆ ಎತ್ಕೊಬಿಡ್ತಿದ್ದಾರೆ. ಅವಾಗಿಂದ ಸುಮಾರು ಇಲ್ಲಿ ಮಿನಿಮಮ್ ಬಾಡಿಗೆನೆ ಟ್ರೈ ಮಾಡ್ತಾ ಇದೀನಿ. 20 ರೂಪಾಯಿ 30 ರೂಪಾಯಿ ಎಕ್ಸ್ಟ್ರಾ ಬರ್ತಿದೆ ಮಿನಿಮಮ್ ಬಾಡಿಗೆಗಳಿಗೆ. ಅದು ಯಾವ್ದು ನನ್ನ ಕೈಗೆ ಸಿಗ್ತಾ ಇಲ್ಲ.
ಈಗ ರಾತ್ರಿ ಒಂದು ಹಾಕೋ.
ಮತ್ತೆ ಹೊಸದಾಗಿ ಇಲ್ಲಿ ಬಂಕ್ ಓಪನ್ ಆಗಿದೆ ಸರ್ಜಾಪುರ್ ರೋಡಲ್ಲಿ. ಗ್ಯಾಸ್ ಹಾಕ್ಸೋಣ ಅಂತ ಬಂದಿದ್ದೀನಿ. ಸೊ ಇಲ್ಲಿದು ಮೇನ್ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ ನಾನು ಬರೋ ದಾರಿನಲ್ಲೇ ಇರುವಂಥದ್ದು. ಸೊ ಹಂಗಾಗಿ ಇನ್ಮೇಲೆ ಸ್ವಲ್ಪ ತಲೆನೋವು ಕಡಿಮೆ ಅಂತ ಹೇಳ್ಬೋದು ಆಯ್ತಾ. ಸೊ ನೋಡೋಣ ಇನ್ಮೇಲೆ ಹೆಂಗಿರುತ್ತೆ, ಎಷ್ಟು ದಿನವರೆಗೂ ಮೇಂಟೈನ್ ಮಾಡ್ತಾರೆ ಇಲ್ಲಿ ಅಂತ.
ಇಲ್ಲ ಇಲ್ಲ, ರೆಗ್ಯುಲರ್ ಲ್ಯಾಂಡ್ ಲೈನ್ ಆಗಿರೋದ್ರಿಂದ ರೆಗ್ಯುಲರ್ ಇರುತ್ತೆ.
ರೆಗ್ಯುಲರ್ ಇರುತ್ತಲ್ಲ ಅಣ್ಣ
ಒಂದು ವರ್ಷದಿಂದ ಇದ್ದಿದ್ದು, ಒಂದು ವರ್ಷದಿಂದ ಇದು ಹಾಕೊಂಡು ನಾನು ತಿರ್ಗಾ ಬಂದು ತುಂಬಿಸೋದು ಅನ್ಕೊಂಡ್ರೆ ಡೈರೆಕ್ಟ್ ಲ್ಯಾಂಡ್ ಲೈನ್ ಮಾಡೋದು.
ಇದು ಅಲ್ವಾ? ಡೈರೆಕ್ಟ್ ಇದು ಡೈರೆಕ್ಟ್ ಇದು ಪೈಪ್ ಲೈನ್ ಇಂದನಾ ಬರೋದು?
ಅದನ್ನು HP ಇವ್ರದ್ದೇ,
ಹೌದ್ರಾ? ಹಾ, ನಾನು ಅಲ್ಲೋಗಿ ಹಾಕಿಸ್ತಾ ಇದ್ದೆ.
ಅದು ಲ್ಯಾಂಡ್ ಲೈನ್ ಮಾಡಿದ್ರು, ಇದು ಅದಕ್ಕೆ ಮುಂಚೆ ಮಾಡಿದ್ರು
ಹಾ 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 ಓಕೆ ಓಕೆ. ಇದು ಬಂದ್ಬಿಟ್ಟು ಇವಾಗ ಪೈಪ್ ಲೈನ್ ಇಂದ ಬರುತ್ತಂತನಾ?
Pipe line.
Okay, pipe line ಇಂದನಾ? ಹ್ಮ್ ಹ್ಮ್ ಹ್ಮ್. So ಇದು ಪೈಪ್ ಲೈನ್ ಇಂದ ಅಂತ ಇನ್ಮೇಲೆ ಯಾವ್ದು
1 ಕಿಲೋಮೀಟರ್ ಅಲ್ಲಿ 2 ಬಂಕ್ ಇದೆ ನಮ್ಗೆ.
ಅದು ಬೆಸ್ಟ್ ನಮ್ಗೊಂದು. ಇನ್ಮೇಲೆ
ಎಲ್ಲಾರು ಉಪಯೋಗಿಸ್ಕೊಳ್ಳಿ. ಆದ್ರೆ ಅಲ್ಲಿ ಒಂದ್ ಅವರ್ ಕಾಯಕ್ ಬಂದ್ಲು, ಇಲ್ಲಿ ಬಂದು ಒಂದ್ ಬಾಡಿಗೆ ಹೊಡ್ಕೊಂಡು ಹಿಂಗೆ ಹಾಕಿಸ್ಕೊಂಡು ಹೋಗ್ಬಿಡ್ಬೋದು.
ಹೌದೌದು, ಆನ್ the way ಇರೋದು ನಮ್ಗೂನು.
ಕನ್ನಳ್ಳಿಯಲ್ಲಿ ಕ್ಯೂ ನಿಲ್ತಿರ್ತಾರಲ್ಲ ಅವರೆಲ್ಲ ಆರಾಮಾಗಿ ಇಲ್ಲಿ ಬರ್ಬೋದು. ಅಲ್ಲಿ ಅಷ್ಟೊಂದು ಕ್ಯೂ ನಿಂತ್ಕೊಳಕ್ ಬದಲು ಇಲ್ಲಿ ಬಂದು
ಇಲ್ಲಿ ಬರ್ಬೋದು, ಬಂದು ಒಂದ್ ಗಳಿಗೆ ಹಾಕಿಸ್ಕೊಂಡು ಹೋಗ್ಬಿಡ್ಬೋದು.
5 ನಿಮಿಷ ಅಲ್ಲಿಂದ.
ಒಟ್ಟು ಇಡಿಸಿರೋದು ಈ ಗ್ಯಾಸ್ ಬಂದ್ಬಿಟ್ಟು 259.
ನಿಮ್ದು ಕನ್ನಳ್ಳಿ ಗೊತ್ತು ನಂದೆಲ್ಲ, ನಾನು ಹೋಗಿದ್ದು ಬಂದಿದ್ದು ಇಲ್ಲೇ ಹಾಕ್ಸ್ಕೊಂಡಿದ್ದು, ಅರ್ಥ ಆಯ್ತಾ?
ಸೊ ಏನಪ್ಪಾ ಅಂದ್ರೆ ಮೇಯ್ನ್ ಆಗಿ ಬಂದ್ಬಿಟ್ಟು ಟೈಮ್ ನೋಡ್ಬೋದು ಎಷ್ಟಾಗಿದೆ ಅಂತಂದ್ರೆ 9 ಗಂಟೆ 36 ನಿಮಿಷ ಆಯಿತು. ಸೊ
10 ಗಂಟೆ ಕ್ಲೋಸ್ ಇದು. ಇದು 10 ಗಂಟೆ ಕ್ಲೋಸು, ಅದು 24 ಅವರ್ಸ್ ಮಾಡ್ತಾರೆ.
ಅಲ್ಲ, ಹಾ ಹಾ ಹಾ,
ಅದು ಬಂದು 11 ಗಂಟೆ, ಇವಾಗ 12 ಗಂಟೆವರೆಗೂ ಇರುತ್ತೆ.
ಅಲ್ಲಿ ಇದ್ರ ಹತ್ರ ಇರೋ, ಅಲ್ಲಿ HP ಇರಲ್ಲ ಇರೋದಲ್ವಾ?
ಇಲ್ಲೇ ನಮ್ಮ ಧ್ವಂಸಂದ್ರ ಹತ್ರ ಅದೈತೆ ಅಂತಾನೆ ನಾನು ಇದಕ್ಕೆ CNG ಹಾಕ್ಸಿದ್ದು.
ಗೊತ್ತಾಯ್ತು ಗೊತ್ತಾಯ್ತು. ಓ, ನಿಮ್ದು LPG ಇಂದ CNG convert ಮಾಡಿದ.
ಇದೀಗ CNG ಏನು ಚೆನ್ನಾಗಿದೆಯಲ್ಲ, first class, first class.
ಯಾವ ತರ ಇದೆ ಅಣ್ಣ convert ಮಾಡಿದ್ಮೇಲೆ? Okay, ಯಾವ್ದು ಮೈಲೇಜ್ ಡ್ರಾಪ್ ಯಾವ್ದು ಇಲ್ವಾ?
ಚೇಂಜ್ ಇಲ್ಲ ಸರ್, ಅದೇ ಇರೋದು.
ಓಕೆ ಸ್ನೇಹಿತರೆ, ಗ್ಯಾಸ್ ಎಲ್ಲ ಹಾಕಿಸ್ಕೊಂಡಿದ್ದೀನಿ. ನೋಡೋಣ, ಇನ್ನು ಮನೆ ಕಡೆಗೆ ಹೊರಟೆ. ಬೆಸ್ಟ್ ಏನಪ್ಪಾ ಅಂತಂದ್ರೆ ಆನ್ the way ನಲ್ಲೇ ನನಗೊಂದು ಗ್ಯಾಸ್ ಬಂಕ್ ಸಿಕ್ತು ಅನ್ನೋದೇ ದೊಡ್ಡ ವಿಷಯ
Right right, ಓಕೆ.
ಅಲ್ಲಣ್ಣ? ಬೆಂಗಳೂರಲ್ಲಿ ಏನನ್ನ ಗೋಳು ಗ್ಯಾಸ್ದೇ ಅಲ್ವಾ
Gas CNG ಹಾಕಿಸ್ಕೊಂಡವ್ರದ್ದು ಸ್ವಲ್ಪ ತೊಂದರೆಗಳು.
ತೊಂದರೆ. ಬಂಕ್ಗಳು ಜಾಸ್ತಿ ಆಗಿಲ್ಲ ಇನ್ನು.
100 ಇದೆ.
ಸಾಲ್ತಾ ಇಲ್ಲ, ಬರ್ತಾ ಇರೋದಲ್ಲ.
ಹೌದೌದಣ್ಣ. ಸ್ನೇಹಿತರೆ, ಜಸ್ಟು ಇವಾಗ ಮನೆಗೆ ಬಂದೆ. ಟೈಮ್ ನೋಡ್ಬೋದು, 10 ಗಂಟೆ 23 ನಿಮಿಷ ಆಗಿದೆ. ಇವತ್ತಿನ ಅರ್ನಿಂಗ್ಸ್ ಎಷ್ಟು ಅಂತ ತಿಳಿಸ್ಕೊಡ್ತೀನಿ. ಬರೀ ಒಂದೇ ಅಪ್ಲಿಕೇಶನ್ನಲ್ಲೇ ತೋರಿಸ್ಕೊಡ್ತೀನಿ, ಯಾಕಂದರೆ ತುಂಬ ಜನ ಇದನ್ನು ಮಾಡಬೇಡಿ ಹಾಕಬೇಡಿ ಅಂತಿದ್ದಾರೆ. ಸೊ ಸರಿನಾ, ಹಾಗಾಗಿ ನಿಮಗೆ ಒಂದು ಹಿಂಟಲ್ಲೇ ಕೊಡ್ತೀನಿ, ಆಯಿತು ಇಲ್ಲ ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ಅರ್ನಿಂಗ್ಸು ಒಂದು ಅಪ್ಲಿಕೇಶನಲ್ಲಿ, ಎರಡೇ ಅಪ್ಲಿಕೇಶನ್ ಮಾಡಿದ್ದು, ಒಂದು ರ್ಯಾಪಿಡೋ, ಇನ್ನೊಂದು ನಮ್ಮ ಯಾತ್ರಿ. ಸೊ ಇವಾಗ ನಮ್ಮ ಯಾತ್ರಿನಲ್ಲಿ ಹೈಯೆಸ್ಟ್ ಯಾವುದ್ರಲ್ಲಾಗಿರುತ್ತೆ ಅದನ್ನು ಮಾತ್ರ ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ನಮ್ಮ ಯಾತ್ರೆಯಲ್ಲಿ ಆಗಿರೋದು ಇವತ್ತಿನ ಅರ್ನಿಂಗು 1678 ರೂಪಾಯಿ. ಸ್ನೇಹಿತರೆ, ಹೇಳಬೇಕು ಅಂತ ಅಂದರೆ ಒಂದೇ ಅಪ್ಲಿಕೇಶನ್ ತೋರಿಸ್ತಾ ಇದ್ದೀನಿ. ರೀಸನ್ ಬಂದ್ಬಿಟ್ಟು ಹೇಳದ್ನಲ್ಲ, ತುಂಬ ಜನ ಹೇಳ್ತಿರೋದೇನಂತಂದರೆ ಬಿಸ್ನೆಸ್ ತುಂಬ ಹೊಡ್ತಾ ಬೀಳ್ತಿದೆ, ಹಂಗಾಗಿ ಅರ್ನಿಂಗ್ಸ್ನ ತೋರಿಸ್ಬೇಡಿ ಅಂತ. ಮತ್ತೆ ಏನಪ್ಪ ಅಂದ್ರೆ ನಾನು ಅರ್ನಿಂಗ್ಸ್ ವಿಡಿಯೋ ಮಾಡೋದ್ರಿಂದ ಯಾರು ಅಷ್ಟು ಜನ ನೋಡ್ತಾ ಇಲ್ಲ ವಿಡಿಯೋನ, ಅಷ್ಟಕ್ಕಷ್ಟೇನೆ. ಹೇಳ್ಬೇಕು ಅಂತಂದರೆ ವ್ಯೂಸ್ ಏನೂ ಬರಲ್ಲ, ಸುಮ್ಮನೆ ನನಗೂ ಟೈಮ್ ವೇಸ್ಟು. ಮತ್ತು ಟೈಮ್ ವೇಸ್ಟು ಅನ್ನೋದಕ್ಕಿಂತನೂ ನಾನು ಫೋಕಸ್ ಮಾಡೋಕ್ಕಾಗಲ್ಲ ಡ್ಯೂಟಿ ಮೇಲೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಆದಷ್ಟು ನಿಮಗೆ ಇನ್ಫಾರ್ಮೇಷನ್ ವಿಡಿಯೋನ ತಲುಪ್ಸೋಕ್ಕೆ ಟ್ರೈ ಮಾಡ್ತೀನಿ. ಅದ್ರ ಜೊತೆಗೆ ನಿಮಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನ್ನ ವಾಟ್ಸಪ್ ನಂಬರ್ ನೀವು ಕೆಳಗೆ ನೋಡ್ಬೋದು. ಇದರಲ್ಲಿ ನೀವು ಏನಾದರೂ ಸಪೋಸ್ ನಿಮ್ಮ ಗಾಡಿ ತಗೋಬೇಕು ಅಂದ್ಕೊಂಡಿದ್ರೆ ಮೇಯ್ನ್ ಇನ್ಫಾರ್ಮೇಷನ್ ಇದ್ದರೆ ದಯವಿಟ್ಟು ನೀವು ಮೆಸೇಜ್ ಹಾಕಿ. ಅದು ಬಿಟ್ಟು ದಯವಿಟ್ಟು ಇದನ್ನ ಹಾಯ್ ಹಂಗೆ ತಿಂಡಿ ಆಯ್ತಾ, ಊಟ ಆಯ್ತಾ, ಗುಡ್ ಮಾರ್ನಿಂಗ್ ಅಂತ ಹಾಕಕ್ಕೆ ಹೋಗ್ಬೇಡಿ. ಸೊ ಎಲ್ಲರಿಗೂ ರೀಪ್ಲೈ ಮಾಡೋಕ್ಕಾಗಲ್ಲ. ಒಂದು ದಿವಸಕ್ಕೆ ಮಿನಿಮಮ್ ಅಂದ್ರೂ 600-700ರಷ್ಟು ಮೆಸೇಜ್ಗಳು ಬರ್ತಿದೆ. ಅಷ್ಟಕ್ಕೂ ನನಗೆ ಅಷ್ಟನ್ನು ಹ್ಯಾಂಡಲ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಪ್ಲೀಸ್ ನಾನು ಕೇಳ್ಕೊಳೋದೇನಂತಂದರೆ, ಏನಾದರೂ ತುಂಬಾ ಇನ್ಫಾರ್ಮೇಷನ್ ಬೇಕು ಅಂತಂದರೆ, ಅಂದರೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇತ್ತು ಅಂತ ಮಾತ್ರ ದಯವಿಟ್ಟು ನೀವು ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ. ಕಾಲ್ ಮಾಡೋಕ್ಕೆ ಹೋಗಬೇಡಿ, ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ಆಯಿತಾ. ಇವಾಗ ಏನಾಗ್ಬಿಟ್ಟಿದೆ ಅಂತಂದರೆ ನಾನು ಒಬ್ಬನೇ ಎಲ್ಲ ಕಾಲ್ನು ಪಿಕಪ್ ಮಾಡಿ ಇಡೀ ಕಿವಿಯೆಲ್ಲ ನೋವು ಬರ್ತಿದೆ. ಎಲ್ಲರೂ ಸುಮ್ಮನೆ ಫೋನ್ ಮಾಡೋದು, ಹಾಯ್ ಬಾಯ್, ಊಟ ಆಯ್ತಾ ಬ್ರದರ್, ಹೆಂಗಿದ್ದೀರಾ, ಓಕೆ, ಅದು ನೀವು ಪ್ರೀತಿ ತೋರಿಸ್ತೀರಾ, thank you. But ಏನಂತಂದರೆ ಏನಾದರೂ ಇನ್ಫಾರ್ಮೇಷನ್ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದ್ದರೆ ಮಾತ್ರನೇ ಮಾಡಿ. ಯಾಕಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ನನಗೆ ಎಲ್ಲ ಕಾಲ್ನು ಅಟೆಂಡ್ ಮಾಡೋಕ್ಕಾಗಲ್ಲ. ರೀಪ್ಲೈ ಮಾಡಿಲ್ಲ ಅಂತ ಅಂದರೆ ಬೇಜಾರು ಮಾಡ್ಕೊತೀರಾ. ಸೊ ದಯವಿಟ್ಟು ಅದಕ್ಕೋಸ್ಕರ ವಿಡಿಯೋ ಮುಖಾಂತರವಾಗಿ ಕೇಳ್ಕೊತ ಇದ್ದೀನಿ, ಆದಷ್ಟು ಮೆಸೇಜ್ ಮಾಡಿ. ನಿಮಗೆ ಮೆಸೇಜ್ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ವಾಯ್ಸ್ ಮೆಸೇಜ್ ಹಾಕಿ, ನಾನು ನಿಮಗೆ ಖಂಡಿತವಾಗ್ಲೂ ರೀಪ್ಲೈ ಮಾಡ್ತೀನಿ. But good morning, good night, ಊಟ ಆಯಿತಾ, ತಿಂಡಿ ಆಯಿತಾ, ಹಾಯ್, ಈ ಥರ ಅದು ಬೇಡ ಪ್ಲೀಸ್, ಸಾರಿ ಆಯಿತಾ, ದಯವಿಟ್ಟು ಕ್ಷಮಿಸಿ. ಈ ಥರ ಹೇಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಕ್ಷಮೆ ಇರಲಿ. ಆ ಥರ ಮೆಸೇಜ್ ಹಾಕಕ್ಕೆ ಹೋಗ್ಬೇಡಿ. ಇನ್ಫಾರ್ಮೇಷನು ಏನಾದರೂ ಮೇಯ್ನ್ ಪಾಯಿಂಟು, ಗಾಡಿ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಗಾಡಿ ತೊಗೊಳಕ್ಕೆ ಆ ಥರ ಏನಾದರೂ ಹೆಲ್ಪು ಆ ಥರ ಇದ್ದರೆ ಮಾತ್ರನೇ ದಯವಿಟ್ಟು ಇದು ಮಾಡಿಕೊಡಿ, ಮೆಸೇಜ್ ಹಾಕಿ. ಇಲ್ಲ ಅಂತಂದರೆ ದಯವಿಟ್ಟು ಸುಮ್ಮನೆ ಹಾಯ್ ಬಾಯ್ಗೆಲ್ಲ ಮೆಸೇಜ್ ಹಾಕೋಕೆ ಹೋಗ್ಬೇಡಿ, ಯಾಕಂದರೆ ಎಲ್ಲ ಮೆಸೇಜ್ ಕೂಡ ಕ್ಲಿಕ್ ಮಾಡಿ ಓಪನ್ ಮಾಡಬೇಕಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಹೇಳಬೇಕು ಅಂದರೆ ಇವತ್ತಿನ ದಿನ ಚೆನ್ನಾಗಿತ್ತು. ನನ್ನ ಟಾರ್ಗೆಟ್ ಏನಿದೆ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ, ರೆಗ್ಯುಲರ್ ನಾನು ವಿಡಿಯೋ ನೋಡ್ತಿರಲ್ವ, ಅವ್ರಿಗೆಲ್ಲ ಗೊತ್ತಿರುತ್ತೆ ನನ್ನ ಟಾರ್ಗೆಟ್ ಏನು ಅಂತ ಅಂದ್ಬಿಟ್ಟು. ಅದು ಇವತ್ತು ಕ್ರಾಸ್ ಆಗಿದೆ ತುಂಬ ದಿನಗಳ ನಂತರ. ಇವತ್ತು ಶನಿವಾರ, ಮತ್ತು ಈ ತಿಂಗಳ ಕೊನೆ ಕೂಡ ಅಂತ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಚೆನ್ನಾಗಿ ನಡೀತು ಗುರು ಇವತ್ತು, ಖುಷಿಯಾಗೋಯ್ತು. ಹೇಳ್ಬೇಕು ಅಂದರೆ ಕಳೆದ ಸೋಮವಾರದಿಂದ ನನಗೆ ಬಿಸ್ನೆಸ್ ಸೆಟ್ಟೇ ಆಗಿಲ್ಲ. 1300, 1500, 1600 ಹಿಂಗೆ ಮಾಡ್ಕೊಂಡು, 1700 ಹಿಂಗೆ ಮಾಡ್ಕೊಂಡು ಬಂದಿರೋದು. ಇವತ್ತು ಸ್ವಲ್ಪ ನನ್ನ ಬಿಸ್ನೆಸ್ ಅಂದರೆ ಇವತ್ತು ಸ್ವಲ್ಪ ನನ್ನ ಟಾರ್ಗೆಟ್ ಕ್ರಾಸ್ ಆಗಿದ್ದು, ಸ್ವಲ್ಪ ಅಚೀವ್ ಆಗಿದ್ದು ಖುಷಿ ಪಟ್ಟಿದ್ದೀನಿ, ಖುಷಿಯಾಗಿದೆ. ಅದ್ರ ಜೊತೆಗೆ ಹೇಳ್ಬೇಕು ಅಂತಂದರೆ ಅಂಥ ಟ್ರಾಫಿಕ್ ಇಲ್ಲ, ಹೆವಿ ಚಳಿ ಐತೆ. ಮತ್ತು ಇಲ್ಲಿ ನೋಡ್ಬೋದು, ಇವಾಗಷ್ಟೇ ಮಳೆ ಬರ್ತಿದೆ, ಕಾಣ್ತಿದೆಯಾ ಇಲ್ವೋ ಗೊತ್ತಿಲ್ಲ. ಇಲ್ಲಿ ನೋಡ್ಬೋದು, ಆ ಕೊಳೆ ಆಗಿರೋದು ಅದು ಧೂಳು ಕೂತಿರ್ತದಲ್ಲ, ನೀರು ಬಿದ್ದಾಗ ಹಂಗೆ ಬರ್ತದೆ, ಸರಿನಾ? ಸೊ ಹಂಗೆ ಇವತ್ತಿನ ದಿವಸ ಓಕೆ ಇತ್ತು. ಅದ್ರ ಜೊತೆಗೆ ಹೇಳ್ಬೇಕು ಅಂದರೆ ಸ್ವಲ್ಪ ಒಂದು ಕಿರಿಕಾಯ್ತು ಪೊಲೀಸವ್ರ ಜೊತೆ. ನಿಲ್ಲಿಸ್ಬೇಡಿ ಅಂತಾರೆ, ಎಲ್ಲಿಗುರು ಇರೋ ಬರೋ ಕಡೆಗೆಲ್ಲ ನೋ ಪಾರ್ಕಿಂಗ್ ಹಾಕೋ ಬರ್ತಾ ಇದ್ದಾರೆ. ಮತ್ತೆ ಹೇಳ್ಬೇಕು ಅಂದರೆ ಕೆಲವೊಂದು ಕಡೆಗೆಲ್ಲ ಏನು ಮಾಡ್ಬಿಟ್ಟವ್ರೆ, ಪೇ ಪಾರ್ಕಿಂಗ್ ಅಂತ ಮಾಡ್ಬಿಟ್ಟವ್ರೆ. ಪೇ ಪಾರ್ಕಿಂಗ್ ಅನ್ನೋದಕ್ಕಿಂತನೂ ಗಾಡಿನಲ್ಲಿ ಬಂದ್ಬಿಟ್ಟು ಇದನ್ನ ಈ ಪ್ರೈವೇಟ್ ಕಂಪ್ನಿಯವರು ಏನು ಮಾಡ್ತಾರೆ ಅಂದರೆ ಅವ್ರ ಗಾಡಿಗಳನ್ನ ಪಾರ್ಕಿಂಗ್ ಮಾಡೋದಂತೆ, ಸರಿನಾ? ವಾಲೆ ಪಾರ್ಕಿಂಗ್ ಥರ. ಅಲ್ಲೆಲ್ಲ ನಮಗೆ ಗಾಡಿಗಳನ್ನ ನಿಲ್ಸ್ಕೊಳಕ್ ಬಿಡ್ತಾ ಇಲ್ಲ. ಪೊಲೀಸವ್ರು ಬಂದ್ಬಿಟ್ಟು ನಮಗೆ ಇಲ್ಲಿ ಮೇನ್ ರೋಡಲ್ಲಿ ನಿಲ್ಸ್ಕೊಬೇಡಿ, ಗಲ್ಲಿ ಒಳಗೆ ಹಾಕಿ ಅಂತಾರೆ. ಕೆಲವೊಂದು ಗಲ್ಲಿ ಒಳಗೆ ಹೋಗಿ ಹಾಕಿದ್ರೆ ಅಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಇರುತ್ತೆ, ಅಲ್ಲಿ ನಿಲ್ಸ್ಕೊಂಡ್ರೆ ಪೊಲೀಸರೇ ಬಂದು ಇಲ್ಲಿ ಹಾಕ್ಬೇಡಿ, ಬೇರೆ ಎಲ್ಲಾದ್ರೂ ತಗೊಂಡೋಗಿ ಹಾಕಿ ಅಂತ. ಸೊ ಫಸ್ಟ್ ಆಫ್ ಆಲು ಸ್ವಲ್ಪ ಅವರು ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ನೀವೇ ಯೋಚನೆ ಮಾಡಿ, ಬೆಂಗಳೂರಲ್ಲಿ ನಾವು ಆಟೋನ ತಗೊಂಡು ಎಲ್ಲಿಗೆ ಹೋಗೋಕ್ಕಾಗುತ್ತೆ? ನಾವು ಬರೋದೇ ದುಡಿಮೆಗೋಸ್ಕರ. ಸೊ ನಾವು ಗಾಡಿಗಳನ್ನ ತಗೊಂಡೋಗಿ ಎಲ್ಲ ಹಾಕೋಣ. ಸೊ ಬೆಂಗಳೂರಲ್ಲಿ ಇದೊಂದು ಪ್ರಾಬ್ಲಮ್ ಬರ್ತಾ ಬರ್ತಾ ಪ್ರಾಬ್ಲಮ್ ಆಗ್ತಿದೆ. ಸೊ ಸ್ನೇಹಿತರೆ, ಈ ಥರ ಇತ್ತು ಇವತ್ತೊಂದು ದಿವಸ. ಟಾರ್ಗೆಟ್ ಒಂದು ಅಚೀವ್ ಆಯಿತು. ಮತ್ತು ಸಿಕ್ಕಾಪಟ್ಟೆ ಚಳಿ ವೆದರ್ ಇದೆ, ಎಲ್ಲ ತಮಿಳ್ನಾಡು ಕಡೆ, ಚೆನ್ನೈ ಕಡೆ ಬಂದ್ಬಿಟ್ಟು ಸೈಕ್ಲೋನ್ ಇರೋದ್ರಿಂದಾಗಿ ಓವರಾಲ್ ಆಗಿ ಸೂಪರ್ ಅಂತ ಹೇಳ್ಬೋದು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ, ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.